ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಸುಮಾರು ಈ ಜಮೀನು ಒಂದು 6-7 ಕುಂಟೆ ಬರುತ್ತೆ ಅನ್ಕೋತೀನಿ. ಸ್ಟಾರ್ಟಿಂಗಿಂದ ಹಿಡ್ದು ಇದು ಬೆಳೆ ನಮ್ಮ ಕೈ ಬರೋವರೆಗೂ ಎಷ್ಟು ಖರ್ಚು ಬೀಳುತ್ತೆ ಒಂದು ಅಂದಾಜು ಲೆಕ್ಕದಲ್ಲಿ, ಎಲ್ಲ ಹೊಲ ಉಳಿಸೋತವಿಂದ ಹಿಡ್ದು ಪ್ರತಿಯೊಂದು ಎಷ್ಟಾಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. Thank you.
ಇದು ಬಂದು ಕೂಳಿಯಾಗಿರೋ ಹೂವಿನ ಗಿಡದ ಬೆಡ್ಡು, ಪೇಪರ್ ಎಲ್ಲನ ಕೀಳ್ತಾ ಇರೋದು. ಈ ಥರ ಒಂದು ಪೇಪರ್ ಹರಿಬೇಕಾದ್ರೆ ಕಟ್ನಾವುಗಳೆಲ್ಲ ಇರ್ತವೆ, ಒಳಗೆ ಒಳಗೆ ಇರ್ತವೆ. ಒಂದು ಎರಡು ಮೂರು ಸಲ ಹಾವು ಸಿಕ್ಕವೆ. ಈ ಥರ ಈಗ ಫಸ್ಟು ಇದನ್ನು ಯಾರಿಗಾದರೂ ನಾವು ಗುತ್ತಿಗೆ, ಅವರು ಹಿಂಗೆ ದಿನದ ಲೆಕ್ಕದಲ್ಲಿ ತಗೊಳಿಕ್ಕಿಲ್ಲ, ಗುತ್ತಿಗೆ ಕೇಳ್ತಾರೆ ಪೇಪರ್ ಹರಿಯೋಕ್ಕೂ. ಒಂದು ಅಂದಾಜು ಒಂದು 7 ಕುಂಟೆ ಏನಾರ ಪೇಪರ್ ಹರಿದಾಕ್ಬೇಕಂದ್ರೆ ಮಿನಿಮಮ್ಮು ಕೆಲವರು ಜಾಸ್ತಿ ಕೇಳ್ತಾರೆ, ಇನ್ನು ಕೆಲವ್ರು ಆದರೆ ಒಂದು 500 ರೂಪಾಯಿಗೆ ಒಪ್ಕೋತಾರೆ. 500 ರೂಪಾಯಿಗೆ ಆ ಪೇಪರ್ ಎಲ್ಲನೇ ಹರಿದಾಕೋದು ಅಷ್ಟೇ ಅವ್ರ ಕೆಲಸ. ಇನ್ನು ಟೇಪ್ ಎಲ್ಲನೇ ನಾವೇ ಸುತ್ತ ಮಡಗಬೇಕು. ಆಮೇಲೆ ಈಗ ಇನ್ನು ಹೊಲ ಉಳಿಸ್ತೀವಿ ಅಂತಂದರೆ ಒಂದು ಅಂದಾಜಲ್ಲಿ ಒಂದು 7-8 ಕುಂಟೆ ಅಂತ ಏನು ಹೇಳಿದೆ, ಇದಕ್ಕೆ ಅಂದಾಜು ಒಂದು ಅರ್ಧ ಗಂಟೆ ಅಂದ್ಕೊಳ್ಳಿ. ನೇಗಿಲಾಗಲಿ, ಕಂಟಿವ್ಯೂಟ್ರಾಗಲಿ, ರೋಟ್ರಿನೇ ಆಗಲಿ ಅರ್ಧ ಗಂಟೆ ಬೇಕೇ ಬೇಕು ನೀಟಾಗಿ ಹೊಡಿತೀನಿ ಅಂತಂದರೆ. ಈಗ ನೇಗಿಲು 1000, ಒಂದೆರಡು ಸಲ ಉಳಿಸ್ತೀನಿ ಅಂತಂದರೆ ಅದಕ್ಕೊಂದು 1000, ರೋಟ್ರಿ ಒಂದೆರಡು ಸಲ, ಒಂದು ಸಲ ರೋಟ್ರಿ ಹೊಡಿಸಿದ್ರೆ ಸಾಕು, ಅದಕ್ಕೊಂದು ಅರ್ಧ ಗಂಟೆ ಅಂತಂದರೆ 500 ಆಯಿತು, 1500 ಆಯ್ತದೆ. ಇನ್ನು ಇದು ದನ್ನಿನಲ್ಲಿ ಪಟ ಹೊಡಿಸ್ಬೇಕು. ದನ್ನಿನಲ್ಲಿ ಪಟ ಹೊಡಿಸೋಕ್ಕೆ ಈಗ 1200 ರೂಪಾಯಿ ಒಪ್ಪತ್ತಿಗೆ. ಒಪ್ಪತ್ತು ಅದು ನೀಟಾಗಿ ಉತ್ಬಿಟ್ಟು ಬೋಳ್ಮಣೆ ಸವರಿ ಪಟ ಹೊಡಿಯೋಕ್ಕೆ ಅದು ಒಪ್ಪತ್ತಿಗೆ 1200 ಆಯ್ತದೆ ಅವ್ರಿಗೆ. ಇನ್ನು ಮತ್ತು ಪೇಪರು, ಒಂದು ರೋಲ್ ಪೇಪರ್ ಬೇಕೇ ಬೇಕು ಇದಕ್ಕೆ. ಅದು ಎಷ್ಟು? 1400 ರೂಪಾಯಿ. 1600 ಹೋದೆ, 1400 ಹೋದೆ, ಹೋಲಾಗಿರೋದು 1400ಕ್ಕೆಲ್ಲ ಸಿಗ್ತದೆ. 1500ನೇ ಹಾಕೊಳ್ಳಿ ಅದ. ಟೇಪು 1500 ಒಂದು ರೋಲು. ಅದು ಟೇಪು ಬೇಕೇ ಬೇಕು ಒಂದು. ಅದು 1500, ಅದು 1500, 3000 ಆಯಿತು. ಇನ್ನು ಇದಕ್ಕೆ 2000 ಪೈರು ಬೇಕೇ ಬೇಕು. ಅಂದರೆ ನಾವು ಮಾಡೋದು ಜಾಸ್ತಿ ಹೂವಿನ ಗಿಡ, ಯಾವುದೇ ನೆಟ್ಟರೂ ಒಟ್ಟಿನಲ್ಲಿ ಸಿಂಗಲ್ ಪೈರು ನೆಡುವಾಗ 2000, ಇಷ್ಟು ಅಗಲಕ್ಕೆ 2000 ಬೇಕಾಯ್ತದೆ. 2000ಕ್ಕೆ ಈಗ ಪೈರು ಒಂದೊಂದು ಸಲ ಜಾಸ್ತಿ ರೇಟ್ ಇರ್ತವೆ, ಒಂದೊಂದು ಸಲ ಕಮ್ಮಿ ರೇಟ್ ಇರ್ತವೆ. ಒಂದು ಅಂದಾಜು ಹೂವಿನ ಗಿಡ ಅಂತ ಅಂದ್ಕೊಳ್ಳಿ. ಅಂದಾಜು ಅಂತಂದರೆ 2000ಕ್ಕೆ 4000 ಆಗುತ್ತೆ 2 ರೂಪಾಯಿ ಇದ್ದರೆ, ಇಲ್ಲ 1000 ಇದ್ದರೆ 2000 ಆಯ್ತದೆ. ಇನ್ನು ಬೆಡ್ ಮಾಡೋಕ್ಕೆ ಆಳುಗಳು ಮಿನಿಮಮ್ ಇದಕ್ಕೆ ಒಂದು 4 ಆಳು ಬೇಕೇ ಬೇಕು. ಒಪ್ಪತ್ತು ಮಾಡ್ತಾರೆ. ಈಗ ಒಂದು ರೋಲ್ಗೆ ಅವ್ರಿಗೆ ಕೊಟ್ಟರೆ 400 ಮೀಟ್ರದ್ದಾದರೆ 800 ರೂಪಾಯಿ ತಗೋತಾರೆ, 600 ಮೀಟ್ರದ್ದಾದರೆ 1200 ರೂಪಾಯಿ ತಗೋತಾರೆ ಬೆಡ್ ಮಾಡೋರು. ಅವ್ರು ಎಷ್ಟು ಆಳಾರ ಬರ್ಬೋದು ಬೆಡ್ ಮಾಡೋಕ್ಕೆ ಅಷ್ಟು, ಬರೀ ಬೆಡ್ ಮಾಡೋಕ್ಕೆ. ಇನ್ನು ಬೆಡ್ ಮಾಡೋಕ್ಕೂ ಮೊದಲು ಉಪ್ಪು ಹಾಕಬೇಕು. ಉಪ್ಪು ಒಂದು ಎರಡು ಮೂರು ಥರ ಉಪ್ಪು ಮಿಕ್ಸ್ ಮಾಡ್ಕೊಂಡಿರಬೇಕು. ಉಪ್ಪು ತಗೊಬಂದು ಬೆಡ್ಡಿಗೆ ಬಿಡಬೇಕು. ಉಪ್ಪು ಅಂದರೆ ಸುಮಾರು ಅದೊಂದು 600 ರೂಪಾಯಿ ಹಾಕೊಳ್ಳಿ. ಅಂದರೆ ಕೆಲವು ಕಡೆ ಗೊಬ್ಬರ ಅಂತಾರೆ, ನಮ್ಮ ಕಡೆ ಕಾಳು ಉಪ್ಪು, ಉಪ್ಪು ಅನ್ನೋದು. ಯೂರಿಯಾ 20-20 DAP ಅಂತ ಏನು ಬರುತ್ತೋ ಅದನ್ನು ನಮ್ಮ ಕಡೆ ಎಲ್ಲ ಉಪ್ಪು ಅಂತೀವಿ, ಬೇರೆ ಕಡೆ ಮಾಮೂಲಿ ಗೊಬ್ಬರ ಅಂತಾರೆ.
ಈಗ ಅದು ಉಪ್ಪಾಯಿತು. ಇನ್ನು ಸಸಿ ನೀರು ಮಾಡಬೇಕು, ಬೆಡ್ಡೆಲ್ಲ ಚೆನ್ನಾಗಿ ಉನಿಬೇಕು. ಅದು ಬೋರ್ ಮೋಟ್ರು ಏನಕ್ಕೆ ಅಂತಂದರೆ ನಮ್ಮ ಕಡೆ ಎಲ್ಲ ಡ್ರೈ ಏರಿಯಾ ಇರೋದ್ರಿಂದ ಈ ಕರ್ನಾಟಕದಲ್ಲಿ ಇರುವಂಥ ಯಾವುದೇ ಕೆರೆ ಕಟ್ಟೆ ಕಾಲುವೆ ನೀರು ಒಂದು ತೊಟ್ಟು ನಮ್ಮ ಜಮೀನಿಗೆ ಯಾವುದು ಬರೋಲ್ಲ. ನಮ್ಮ ಕಡೆ ಎಲ್ಲ ಡ್ರೈ ಏರಿಯಾ, ಬೋರ್ ಹಾಕಿಸ್ಕೊಂಡು ನಾವೆಲ್ಲ ಆಲ್ಮೋಸ್ಟು ಅಂದರೆ ವ್ಯವಸಾಯ ಮಾಡೋದು. ಬೋರ್ ಮೋಟ್ರು ಈಗ ಸುಟ್ಟೋಯ್ತು, ನಾನು ಒಂದು 30,000 ಖರ್ಚು ಮಾಡಿದೆ, ಮೋಟ್ರು ಒಳಗೆ ಬಿದ್ದೋಯ್ತು, ಹಿಂಗೆಲ್ಲ ಆಗಿರ್ತವೆ. ಬೆಡ್ಡು ಚೆನ್ನಾಗಿ ನೆನೆ ಹಾಕಿರಬೇಕು. ಚೆನ್ನಾಗಿ ನೆನೆ ಹಾಕಿದ್ಮೇಲೆ ಪೈರು ಚೆನ್ನಾಗಿ ಅದು ಇಳಿಸ್ಕೊಂಡು ಪೈರು ಬೇರು ಕೊಟ್ಟಿರಲ್ಲ, ಸುಮಾರು ಒಂದು ವಾರ ಗಟ್ಟಲೆ ಮಡಗಬೇಕು. ಒಂದು ವಾರ ಮಡಗಿ ಬೇರು ಚೆನ್ನಾಗಿ ಕೊಟ್ಟ ಮೇಲೆ ನೆಡಬೇಕು. ನೆಡೋಕ್ಕೆ ಮಿನಿಮಮ್ಮು ಒಂದೆರಡು ಆಳು ಬೇಕು. ಈಗ ಬರೀ ಲೇಬರ್ಸ್ ಕೈಲೇ ಮಾಡಿಸ್ತೀನಿ ಅಂತಂದರೆ ವರ್ಕ, ಲೇಬರ್ಸು ಒಪ್ಪತ್ತಿಗೆ ಹೆಣ್ಣಾಳು ಕೂಡ ಇವತ್ತು 250 ರೂಪಾಯಿ 300 ರೂಪಾಯಿ ತಗೋತಾರೆ. ಎರಡು ಹೆಣ್ಣಾಳು ಅಂತ ಅಂದ್ರೂ 500 ರೂಪಾಯಿ ಆಯಿತು. ಇನ್ನು ಅದು ನೆಟ್ಟು ಈಗ ಟಾನಿಕ್ಕು ಒಂದು 2-3 ಸಲ ಬುಡಕ್ಕೆ ಟಾನಿಕ್ ಎಳಿಸ್ಲೇಬೇಕು. ಟಾನಿಕೇ ಆಯ್ತವೆ ಒಂದು ಸಲಿಗೆ 500 ರೂಪಾಯಿಯಾರು ಬೇಕು. ನೋಡಿ, ಹೋದ ಸಲ ನಾನು ಈರುಳ್ಳಿ ನೆಟ್ಟಿದ್ದೆ, ಅದು ಹೂವಿನ ಗಿಡ ಕೂಳಿ ಆದಮೇಲೆ ಬಿಟ್ಬಿಟ್ಟೆ. ಬಿಟ್ಬಿಟ್ಮೇಲೆ ಅದು ಈರುಳ್ಳಿ ಅಲ್ಲೇ ಉಟ್ಕೊಂಡವೆ ಆಲೆ. ಏಕೆಂತಂದರೆ ಈಗ ಈರುಳ್ಳಿ ನೆಡುವಂಥ ಕಾಲ ಅಲ್ವಾ, ಅದಕ್ಕೆ ಈಗ ಒಂದು 3 ಸಲ ಟಾನಿಕ್ ಎಳಿಸ್ಬೇಕು. ಟ್ಯಾನಿಕ್ ಮಿನಿಮಮ್ಮು ಅಂತಂದ್ರೂ ಅದು ಇದು ಅಂತ ಒಂದು 2-3 ಥರ ಕೊಡ್ತಾರೆ. ಕುಡಿಯೋ ಔಷಧಿ ಮತ್ತು ಉಪ್ಪು ಎರಡನ್ನೂ ಸೇರಿಸಿ ಡ್ರಿಪ್ಪಲ್ಲಿ ಇಲ್ಲ ನಾಜಲ್ ಲೂಸ್ ಮಾಡ್ಕೊಂಡಾರು ಬಿಡ್ಬೋದು. ಕಮ್ಮಿ ಅಂದರೂ ಒಂದು ಸಲಿಗೆ 1,000 ರೂಪಾಯಿ ಬೇಕೇ ಬೇಕು. ಒಂದು 2 ಸಲ ಅಂತಂದರೆ 2,000 ರೂಪಾಯಿ ಆಯ್ತದೆ. ಇನ್ನು ಮೇಲ್ಗಡೆ ಹುಳಿನ ಔಷಧಿ ಮತ್ತು ಕುಡಿಯೋ ಔಷಧಿ ಸ್ಪ್ರೇ ಮಾಡಬೇಕು, ಅದಕ್ಕೊಂದು 2,000 ಆಯ್ತದೆ. ಬರೀ 2 ಸಲಿಗೆ, 2 ಸಲ ಬೆಡ್ಗೆ ಮತ್ತು 2 ಸಲ ಬುಡಕೆಳಿಸೋದು, 2 ಸಲ ಮೇಲ್ಗಡೆ ಸ್ಪ್ರೇ ಮಾಡೋಕ್ಕೆ 4,000 ಆಯ್ತದೆ. ಆಮೇಲೆ ಗಿಡ ಚೆನ್ನಾಗಿ ಒಡ್ತಾ ಬತ್ತು ಅಂತಂದಮೇಲೆ ಇನ್ನು ಕಲ್ಲಿ ಇವೆಲ್ಲ ಬರ್ತಾಯಿದ್ದಾಗ ಅದಕ್ಕೆ ನಾನಾ ಥರ ಕಾಯಿಲೆಗಳು ಬರ್ತಾ ಇರ್ತವೆ ಹೂವಿನ ಗಿಡಕ್ಕೂ. ಅದಕ್ಕೂ ಮಾಮೂಲಿ ಅವರು ಯಾವ್ಯಾವ ಥರ ಕೊಡ್ತಾರೋ ಅವೆಲ್ಲ ತಗೊಂಬಂದು ಹೊಡಿಬೇಕು. ಸುಮಾರು ಕಮ್ಮಿ ಅಂತಂದರೂ ಬರೀ 7-8 ಕುಂಟೆಗೆ 20,000ರಿಂದ 25,000 ಖರ್ಚು ಬೀಳ್ತದೆ. ಬರೀ 7-8 ಕುಂಟೆಗೆ 25,000 ಖರ್ಚು ಬೀಳ್ತದೆ. ಹೂ ಬಂದಮೇಲೆ ಮಾಮೂಲಿ ಕಲ್ಲಿ ಬರೋ ಗಂಟ ಅಷ್ಟು ಖರ್ಚಾದರೆ, ಕಲ್ಲಿ ಬಂದಮೇಲೆ ಮನೇಲಿ ಯಾರು ಆಳುಗಳಿಲ್ಲ ಅಂತಂದರೆ ನಾವು ಹೆಣ್ಣಾಳೆ ಮಾಡಬೇಕು. ಒಪ್ಪತ್ತಿಗೆ 200, 12 ಗಂಟೆಗೆ ಹೊಂಟೋಯ್ತಾರೆ. ಇನ್ನು ಸಂದೇನ ಅಂತಂದರೆ 400 ರೂಪಾಯಿವರೆಗೂ ಕೊಟ್ಟಿವಿ ನಾವೇ. ಇಲ್ಲಿ ಯಾರ್ದೋ ತೋಟ ತಗೊಂಡಾಗ 400 ರೂಪಾಯಿವರೆಗೂ ಕೊಟ್ಟಿವಿ. ಮಿನಿಮಮ್ಮು ಚೆನ್ನಾಗಿ ಗಿಡ ಬೆಳೀತು ಅಂತಂದರೆ ಒಂದು 6 ಆಳು ಬೇಕೇ ಬೇಕು, 4 ಆಳು 6 ಆಳು ಬೇಕೇ ಬೇಕು. 3 ದಿನ ಹೂ ಕುಯ್ಬೇಕಾಯ್ತದೆ. ಆ ಥರ ಹೂ ಬರ್ತವೆ ಮಳೆಗಾಲದಲ್ಲಿ. ರೇಟು ಆದರೆ ಆಯಿತು, ಇಲ್ಲ ಅಂತಂದರೆ ಏನು ಆಳುಗಳು ಬಂದಿರ್ತಾರೋ ಹೂ ಕುಯ್ಯೋಕ್ಕೆ, ದಾರದ ತವಿಂದ ಹಿಡ್ದು ಕಲ್ಲರ್ ಗುಲಾಬಿ ತವಿಂದ ಹಿಡ್ದು ನಾವು ಹೋಗೋ ಬರೋ ನಾವು ಗಾಡೀಲಿ ಸುತ್ತಿರ್ತೀವಲ್ಲ, ಹೂ ಏರ್ಕಂಡು ಹೂ ಕಟ್ಸಿ ಒಂದು ಮಾರು ಕಟ್ಟೋಕ್ಕೆ 3 ರೂಪಾಯಿ, ಇವೆಲ್ಲ ಲೆಕ್ಕ ಹಾಕಂದ್ರೆ ಅದೇನಾರ ಬರೀ 20 ರೂಪಾಯಿ ಮಾರೋಯ್ತು ಅಂತಂದರೆ ಅಲ್ಲಿಗೆ ಮಾತ್ರ ಸಮ ಲಾಭ ಸಿಗೋಲ್ಲ. ನಾವೇನು ಮಾಡಿರ್ತೀವೋ ಅದು ಲಾಸೇ ಆಗುತ್ತೆ.